ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಕೂತ್ಕೊಂಡು ಅಮ್ಮನಿಗಾದ ಅವಮಾನನ ನೆನೆಸ್ಕೊಂಡು ಅಳ್ತಿರ್ತಾಳೆ. ಆಗ ಕಲ್ಪನಾ ಊಟ ತಂದು ಕೂಸೆ ಊಟ ಅಂತಾರೆ. ನನಗೆ ಬೇಡ ಅಂತಾಳೆ ಭಾರ್ಗವಿ. ಏನೋ ಕೆಟ್ಟ ಕಾಲ ಆಗೋಯ್ತು, ಅತ್ತಿಗೆನ ಮನೆ ಕರ್ಕೊಂಡು ಬಂದೆಯಲ್ಲ ಕೂಸೆ, ಬಿಟ್ಬಿಡು ಅಂತಾರೆ ಕಲ್ಪನಾ. ಕರ್ಕೊಂಡು ಬಾರದೇ ಇದ್ದಿದ್ರೆ ಇನ್ನೂ ಅದೇ ಮನೆಯಲ್ಲಿ ಕೆಲಸ ಮಾಡ್ತಿದ್ರು. ಈ ವಿಷಯ ನನಗೆ ಗೊತ್ತಾಗದೇ ಇದ್ದಿದ್ರೆ ಹೇಳ್ದೆ ಸುಮ್ಮನಾಗಿ ಬಿಡ್ತಿದ್ರಿ ಅಲ್ವಾ? ನನ್ನ ಬೆನ್ನಿಗೆ ಚೂರಿ ಹಾಕೋಕ್ಕೆ ಅದೆಷ್ಟು ದಿನದಿಂದ ಕಾಯ್ಕೊಂಡಿದ್ರು ಅಮ್ಮ ಅಂತ ಅಳ್ತಾಳೆ ಭಾರ್ಗವಿ. ಅತ್ತಿಗೆದು ಏನೂ ತಪ್ಪಿಲ್ಲ ಅಂತಾರೆ ಕಲ್ಪನಾ. ತಪ್ಪಿಲ್ವಾ ಅಂತಾಳೆ ಭಾರ್ಗವಿ. ನೀನು ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ, ಸ್ವಲ್ಪ ಊಟ ಮಾಡು ಅಂತಾರೆ ಕಲ್ಪನಾ. ಊಟ ಬೇಡ ಅಂತ ಹೇಳಿದ್ನಲ್ಲ ನಾನು ಅಂತಾಳೆ ಭಾರ್ಗವಿ. ನನ್ನ ಮೇಲಿರೋ ಕೋಪನ ಊಟದ ಮೇಲೆ ಯಾಕೆ ತೋರಿಸ್ತಿದ್ಯಾ? ಒಂದು ಸಲ ನನ್ನ ಮಾತು ಕೇಳು ಅಂತಾರೆ ಪೂರ್ಣಿಮಾ. ಆಗ ಸಿಟ್ಟಿಂದ ಭಾರ್ಗವಿ ಅಲ್ಲಿಂದ ಹೋಗ್ತಾಳೆ. ನೀನು ಊಟ ಆದಮೇಲೆ ಮಾತಾಡಬೇಕಾಗಿತ್ತು ಅತ್ತಿಗೆ, ಈಗ ಹಾಗೆ ತಿಂದೇ ಎದ್ದು ಹೋದ್ಲು ಅಂತಾರೆ ಕಲ್ಪನಾ. ಎಲ್ಲ ಗೊತ್ತಿದ್ದು ನೀನೇ ನನ್ನ ಅಂತೀಯ ಕಲ್ಪನಾ, ಇದನ್ನೆಲ್ಲ ನಾನು ಬೇಕು ಅಂತ ಮಾಡಿದ್ನ ಹೇಳು ಅಂತಾರೆ ಪೂರ್ಣಿಮಾ. ಹೋಗಲಿ ಬಿಡು, ನೀನಾದರೂ ಊಟ ಮಾಡು ಅಂತಾರೆ ಕಲ್ಪನಾ. ಅವಳ ಕೋಪ ನೋಡಿನೇ ನನಗೆ ಹೊಟ್ಟೆ ತುಂಬೋಯ್ತು ಅಂತ ಪೂರ್ಣಿಮಾ ಅಲ್ಲಿಂದ ಹೋಗ್ತಾರೆ. ಈಚೆ ಬೃಂದ ರೂಮಲ್ಲಿ ಕೂತ್ಕೊಂಡು ಕೆನ್ನೆ ಮುಟ್ತಾ ಇರ್ತಾಳೆ. ಆಗ ಚರಣ್ ಬಂದು ಕೆನ್ನೆ ತೋರಿಸು, ತುಂಬ ನೋವಾಗ್ತಿದ್ಯಾ ಅಂತ ಜೋರಾಗಿ ನಗ್ತಾನೆ. ಆಗ ಬೃಂದ ಸಿಟ್ಟಿಂದ ನಿಂತ್ಕೋತಾಳೆ. ಬೃಂದ, ಭಾರ್ಗವಿ ಎಷ್ಟು ಚೆನ್ನಾಗಿ ಹೊಡೆದಿದ್ದಾಳೆ, ಮೂರು ಬೆಟ್ಟು ಹಾಗೆ ಕೆನ್ನೆ ಮೇಲೆ ಉಳ್ಕೊಂಡಿದೆ ಗೊತ್ತಾ, ಒಳ್ಳೆ ಕೆಂಪು ಕೋತಿ ಥರ ಕಾಣಿಸ್ತಿದ್ಯಾ ಅಂತಾನೆ ಚರಣ್. ಏನು ಚರಣ್ ನೀನು, ನಿನ್ನ ಹೆಂಡತಿ ಕೆನ್ನೆಗೆ ಯಾವಳು ಹೊಡೆದು ಹೋಗಿದ್ರೆ ನಗ್ತಿದ್ಯಲ್ಲ ಅಂತಾಳೆ ಬೃಂದ. ನಾನೇ ನಿನ್ನ ಕೆನ್ನೆಗೆ ಬಾರಿಸ್ಬೇಕು ಅಂತಿದ್ದೆ, ಆ ದೇವರು ನನ್ನ ಪರವಾಗಿ ಭಾರ್ಗವಿ ಕೈಲಿ ಬಾರಿಸಿದ್ದಾನೆ ಅಂತಾನೆ ಚರಣ್. ನನ್ನ ಬಿಟ್ಟು ಅವಳಿಗೆ ಸಪೋರ್ಟ್ ಮಾಡ್ತಿದ್ಯಾ ಅಲ್ವಾ ನೀನು ಅಂತಾಳೆ ಬೃಂದ. ನೀನು ಮಾಡಿರೋ ಕೆಲಸಕ್ಕೆ ಸನ್ಮಾನ ಮಾಡ್ತಾರಾ? ಸ್ವಂತ ಅಮ್ಮನ ಬಗ್ಗೆ ಕರುಣೆ ಇಲ್ಲದೆ ಇರೋ ನಿನಗೆ ನಿನ್ನ ಬಗ್ಗೆ ನನಗೆಂತ ಕರುಣೆ? ಆದರೂ ಬೃಂದ ನನಗ್ಯಾಕೋ ಸಮಾಧಾನನೇ ಆಗಲಿಲ್ಲ ಅಂತಾನೆ ಚರಣ್. ಇನ್ನೂ ಏನಾಗಬೇಕಾಗಿತ್ತು ಅಂತಾಳೆ ಬೃಂದ. ಭಾರ್ಗವಿ ನಿನ್ನ ಕೆನ್ನೆಗೆ ಚಟಾರ್ ಅಂತ ಹೊಡೆಯೋದನ್ನು ನಾನು ನೋಡಬೇಕಾಗಿತ್ತು ಅಂತಾನೆ ಚರಣ್. ಏಯ್, ನಿನ್ನ ಮುಂದೆನೇ ಅವಳನ್ನು ಅಂತ ನೋವಿಂದ ಬೃಂದ ಕೆನ್ನೆ ಇಟ್ಕೋತಾಳೆ. ಈಚೆ ಅರ್ಜುನ್ ಭಾರ್ಗವಿಗೆ ಕಾಲ್ ಮಾಡ್ತಾನೆ. ಆಗ ಕಲ್ಪನಾ ಪೂರ್ಣಿಮಾ ಹತ್ರ ಬಂದು ಕೂಸು ಫೋನ್ನ ಮನೇಲಿ ಬಿಟ್ಟು ಹೋಗಿದ್ದಾಳೆ, ಅರ್ ಅರ್ಜುನ್ ಮತ್ತೆ ಮತ್ತೆ ಕಾಲ್ ಮಾಡ್ತಿದ್ದಾನೆ ಅಂತಾರೆ. ಆದರೆ ಪೂರ್ಣಿಮಾ ಏನೂ ಮಾತಾಡಲ್ಲ. ಆಗ ಕಲ್ಪನಾ ಫೋನ್ ರಿಸೀವ್ ಮಾಡ್ತಾರೆ. ಮೇಡಮ್, ಎಷ್ಟು ಸಲ ಕಾಲ್ ಮಾಡಿದರೂ ಪಿಕ್ ಮಾಡ್ತಿಲ್ಲ, ಎಲ್ಲಿದ್ದೀರಾ ನೀವು ಅಂತಾನೆ ಅರ್ಜುನ್. ಹಲೋ ಅಂತಾರೆ ಕಲ್ಪನಾ. ಆಂಟಿ ಭಾರ್ಗವಿ ಇದ್ದಾರಾ ಅಂತಾನೆ ಅರ್ಜುನ್. ಅವಳು ಅತ್ತಿಗೆ ಮೇಲೆ ಸಿಟ್ಟು ಮಾಡಿಕೊಂಡು ಆಚೆ ಹೋಗಿದ್ದಾಳಪ್ಪ ಅಂತಾರೆ ಕಲ್ಪನಾ. ಯಾಕೆ ಏನಾಯಿತು ಅಂತಾನೆ ಅರ್ಜುನ್. ಇರಪ್ಪ ಅತ್ತಿಗೆಗೆ ಫೋನ್ ಕೊಡ್ತೀನಿ ಅಂತ ಕಲ್ಪನಾ ಫೋನ್ ಕೊಡ್ತಾರೆ. ಯಾಕೆ ಏನಾಯ್ತಮ್ಮ ಅಂತಾನೆ ಅರ್ಜುನ್. ನಮ್ಮ ಮನೆಯವ್ರ ಟ್ರೀಟ್ಮೆಂಟ್ಗೆ ದುಡ್ಡು ಬೇಕಿತ್ತಲ್ಲ, ಅದಕ್ಕೆ ನಾನೊಂದು ಕಡೆ ಕೆಲ್ಸಕ್ಕೆ ಹೋದೆ ಅಂತಾರೆ ಪೂರ್ಣಿಮಾ. ಅಲ್ಲ, ಕೆಲ್ಸಕ್ಕೆ ಹೋದರೆ ಕೋಪ ಮಾಡ್ಕೋತಾರಾ? ವಿಷಯ ಇನ್ನೇನೋ ಇದೆ ಅನಿಸುತ್ತೆ, ನೀವೇನಾದರೂ ನನ್ನಿಂದ ಮುಚ್ಚಿಡ್ತಿದ್ದೀರಾ ಅಂತಾನೆ ಅರ್ಜುನ್. ನಾನು ಕೆಲ್ಸಕ್ಕೆ ಹೋಗಿದ್ದು ನಮ್ಮ ಭಾರ್ಗವಿ ವಿರುದ್ಧ ಇದ್ದಾರಲ್ಲ ಲಾಯರ್ ಜೆ ಪಿ ಪಾಟೀಲ್ ಅವ್ರ ಮನೆಗೆ, ಈ ವಿಷಯ ಭಾರ್ಗವಿಗೆ ಗೊತ್ತಿರಲಿಲ್ಲ ಅಂತ ಅಳ್ತಾರೆ ಪೂರ್ಣಿಮಾ. ಆಂಟಿ ನೀವು ಮಾಡಿದ್ದು ತಪ್ಪು ಅಂತಾನೆ ಅರ್ಜುನ್. ನಾನು ಬೇಕು ಅಂತ ಹೋಗಲಿಲ್ಲ ಅಂತಾರೆ ಪೂರ್ಣಿಮಾ. ಪರಿಸ್ಥಿತಿ ಹೇಗೆ ಇರ್ಬೋದಮ್ಮ, ಅವ್ರ ಮುಂದೆ ತಲೆ ತಗ್ಗಿಸೋ ತಪ್ಪು ನೀವೇನೂ ಮಾಡಿಲ್ಲ. ವಿಷಯ ಕೇಳಿ ನನಗೆ ದುಃಖ ಆಗ್ತಿದೆ. ಇನ್ನು ನಿಮ್ಮ ಮಗಳಿಗೆ ಸಿಟ್ಟು ಬರದೇ ಇರುತ್ತಾ? ಸ್ವಂತ ತಾಯಿ ತಮ್ಮನ್ನೆಲ್ಲ ಕೀಳಾಗಿ ಕಾಣೋ ಮನೆ ಕೆಲಸಕ್ಕೆ ಹೋಗಿದ್ದಾರೆ ಅಂತ ಗೊತ್ತಾದಾಗ ಅದೆಷ್ಟು ನೋವಾಗಿರಬೇಡ ಆಂಟಿ ಅಂತಾನೆ ಅರ್ಜುನ್. ಮನೇಲಿ ನನ್ನ ಗಂಡ ಹುಷಾರಿಲ್ಲದೆ ನರಳ್ತಿದ್ದಾರೆ. ಹೆಂಡತಿಯಾಗಿ ನನಗೇನು ಸರಿ ಅನ್ನಿಸ್ತೋ ನಾನು ಅಷ್ಟು ಮಾತ್ರ ಮಾಡಿರೋದು. ನಾನು ಅವ್ರ ಮನೆಗೆ ಹೋದರೆ ನನಗೆ ಸಿಗೋದು ಚೀಮಾರಿ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಆದರೆ ನಾನು ಅವ್ರ ಮನೆ ಕೆಲಸಕ್ಕೆ ಹೋಗಿ ತಗ್ಗಿ ಬಗ್ಗಿ ಇದ್ದರೆ ಅವರಿಗೆ ಭಾರ್ಗವಿ ಮೇಲಿರೋ ಸಿಟ್ಟು ಕಡಿಮೆ ಆಗ್ಬೋದು ಅಂದ್ಕೊಂಡಿದ್ದೆ. ಇವತ್ತು ನನ್ನ ಗಂಡ ಬಂದಿರೋ ಸ್ಥಿತಿಗೆ ನಾಳೆ ಭಾರ್ಗವಿ ಬರಬಾರ್ದಲ್ವಾ, ಅದಕ್ಕೋಸ್ಕರ ಹೋದೆ ಅಂತಾರೆ ಪೂರ್ಣಿಮಾ. ಇದನ್ನೆಲ್ಲ ಭಾರ್ಗವಿಗೆ ಹೇಳಿದ್ರಾ ಆಂಟಿ ಅಂತಾನೆ ಅರ್ಜುನ್. ಅವಳು ನನ್ನ ಮಾತು ಕೇಳಿಸ್ಕೊಂಡ್ರೆ ಅಲ್ವಾ ಅಪ್ಪ ಹೇಳೋದು. ಗಂಡ ಹುಷಾರಿಲ್ಲದೆ ನರಳ್ತಿದ್ದಾರೆ, ಮಗಳು ಸಿಟ್ಟು ಮಾಡಿಕೊಂಡು ಮಾತು ಬಿಟ್ಟಿದ್ದಾಳೆ. ನನ್ನ ದುಃಖ ಯಾರ ಹತ್ರ ಹೇಳಲಿ, ಕೋಪ ಬಂತು ಅಂತ ಮನೆಯಿಂದ ಹೊರಗೋಗಿದ್ದಾಳೆ, ಎಲ್ಲಿ ಹೋಗಿದ್ದಾಳೆ ಅಂತ ಗೊತ್ತಿಲ್ಲ. ಈ ತಾಯಿ ಮನಸ್ಸನ್ನು ಯಾರೂ ಅರ್ಥ ಮಾಡ್ಕೋತಿಲ್ಲ ಅಂತ ಅಳ್ತಾರೆ ಪೂರ್ಣಿಮಾ. ಸಾರಿ ಆಂಟಿ, ನಾನು ಭಾರ್ಗವಿ ಫ್ರೆಂಡಾಗಿ ಮಾತಾಡ್ತಿದ್ದೆ, ನಿಮ್ಮ ಮಗನ ಸ್ಥಾನದಲ್ಲಿ ನಿಂತು ಯೋಚನೆ ಮಾಡಿರಲಿಲ್ಲ ಆಂಟಿ. ನೀವೇನೂ ಯೋಚನೆ ಮಾಡಬೇಡಿ, ನಾನು ಹೋಗಿ ಭಾರ್ಗವಿನ ಕರ್ಕೊಂಡು ಬರ್ತೀನಿ ಅಂತ ಅರ್ಜುನ್ ಕಾಲ್ ಕಟ್ ಮಾಡ್ತಾನೆ. ಈಚೆ ಶಕ್ತಿ ಜೆ ಪಿ ಎಲ್ಲ ಕೂತಿರ್ತಾರೆ, ಶ್ಯಾಮ್ ಕೂಡ ಇರ್ತಾನೆ. ಭಾರ್ಗವಿದು ತುಂಬ ಅತಿಯಾಯಿತು, ಪದೇ ಪದೇ ಅವಮಾನ ಮಾಡ್ತಾಳೆ ಅಂತಾರೆ ಜೆ ಪಿ. ಹಿಂದಿನ ಸಲನೂ ಹೀಗೆ ಮನೆಗೆ ಬಂದು ಕಿರ್ಚಾಡಿ ಹೋದ್ಲು, ಸಾಮಾನ್ಯ ಜನರಿಗೆ ಇರೋ ಭಯ ಚೂರೂ ಇಲ್ಲ ಅವಳಿಗೆ ಅಂತಾನೆ ಶಕ್ತಿ. ಅವಳ ತಾಯಿ ದುಡ್ಡು ಬೇಕು ಅಂದಿದ್ದಕ್ಕೆ ಕೆಲಸ ಕೊಟ್ವಿ, ಆದರೂ ಉಪಕಾರ ಮಾಡಿದರು ಎಂಥ ಅಹಂಕಾರ ತೋರಿಸ್ತಾಳೆ ನೋಡು, ಇವಳಿಗೆ ಬುದ್ಧಿ ಕಲಿಸ್ಲೇಬೇಕು ಅಂತಾರೆ ಜೆ ಪಿ. ಕತ್ತಿ ಹಿಸ್ಕಿ ಸಾಯಿಸಬೇಕು ಅನ್ಸುತ್ತಲ್ವ ಅಂತಾನೆ ಶಕ್ತಿ. ಅವಳೇನು ತಪ್ಪು ಮಾಡಿದಾಳೆ ಅಂತ ಅವಳಿಗೆ ಅರ್ಥ ಮಾಡಿಸದೆ ಅವಳನ್ನು ಕೊಲ್ಲಬಾರ್ದು ಶಕ್ತಿ. ಮೊದಲು ಪಾಠ ಕಲಿಸಿ ಆಮೇಲೆ ಚಟ್ಟ ಕಟ್ಟಬೇಕು. ಜೀವ ಇದ್ದರೂ ಜೀವಂತ ಶವ ಆಗಿರಬೇಕು. ಅದು ಬಿಡು, ಏನೋ ಹೇಳಬೇಕು ಅಂದ್ಯಲ್ಲ ಏನು ಅಂತಾರೆ ಜೆ ಪಿ. ಇದೇ ಥರ ಕೋಪ ನನಗೂ ಬಂದಿತ್ತು, ಅದೇ ಸಿಟ್ಟಲ್ಲಿ ಸಣ್ಣ ಎಡವಟ್ಟಾಯಿತು ಜೆ ಪಿ. ಇದು ಸ್ವಲ್ಪ ಹಳೆ ಕತೆ, ತುಂಬ ಹಾರಾಡ್ತಿದ್ಲಲ್ಲ ನಮ್ಮ ಶೂಟರ್ ಸುನೀಲ್ ಇದ್ದಾನಲ್ಲ, ಅವನಿಗೆ ಹೇಳಿ ಅವಳನ್ನು ಮುಗಿಸ್ಬಿಡು ಅಂದೆ. ಇನ್ನೇನು ಅವಳ ಕತೆ ಮುಗೀತು ಅನ್ನುವಷ್ಟರಲ್ಲಿ ಕೊಟ್ಟಿರೋ ಸುಪಾರಿನ ತಪ್ಪಿಸಿ ಓಡಿ ಹೋದ ಅಂತಾನೆ ಶಕ್ತಿ. ಹೋದವ ಹೋದ, ಮತ್ತೆ ಬಂದು ಸಿಕ್ಕಾಕೊಂಡಿಲ್ವಲ್ಲ ಅಂತಾರೆ ಜೆ ಪಿ. ಬಂದಿದ್ದಾನೆ ಶಿವ, ನನಗೊಂದು ಮಾತು ಹೇಳದೆ ಹೋಗಿ ಆ ಪ್ರತಾಪ್ ಹತ್ರ ಸಿಕ್ಕಾಕೊಂಡಿದ್ದಾನೆ ಅಂತಾನೆ ಶಕ್ತಿ. ಆಗ ಜೆ ಪಿ ಶ್ಯಾಮ್ ಕೆನ್ನೆಗೆ ಬಾರಿಸ್ತಾನೆ. ಇಷ್ಟೆಲ್ಲ ಆದರೂ ಮೊದಲೇ ಯಾಕೆ ಹೇಳಲಿಲ್ಲ ಅಂತಾರೆ ಜೆ ಪಿ. ನ ಸರ್, ನನಗೂ ಈಗಲೇ ವಿಷಯ ಗೊತ್ತಾಗಿದ್ದು ಅಂತಾನೆ ಶ್ಯಾಮ್. ಅದಕ್ಕೆ ಅವಳಷ್ಟು ಹಾರಾಡ್ತಿರೋದು, ಇಂಥ ದೊಡ್ಡ ಎವಿಡೆನ್ಸ್ ಅವಳ ಕೈಲಿ ಕೊಟ್ಟು ಸುಮ್ಮನೆ ಇರೋಕ್ಕಾಗಲ್ಲ ಶಕ್ತಿ ಅಂತಾರೆ ಜೆ ಪಿ. ಏನೂ ಆಗಲ್ಲ ಜೆ ಪಿ, ಸಮಾಧಾನ ಮಾಡ್ಕೊ. ಸುನೀಲ್ ನನಗೆ ಯಾರು ಅಂತ ಗೊತ್ತೇ ಇಲ್ಲ ಅಂತ ಒಂದು ಕೌಂಟರ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ, don't worry ಅಂತಾನೆ ಶಕ್ತಿ. ಅವನ ಬಾಯಿ ಬಿಡಿಸ್ತಾರೆ. ಕೌಂಟರ್ ಕಂಪ್ಲೇಂಟ್ ಸಾಕಾಗಲ್ಲ, ಇನ್ನೇನಾದರೂ ಮಾಡಲೇಬೇಕು. ಆ ಸಬ್ ಇನ್ಸ್ಪೆಕ್ಟರ್ ನಮ್ಮ ಕಡೆಯಿಂದೆ ಅಲ್ವಾ? ಸರಿ, ಹಾಗಿದ್ರೆ ಆ ಇನ್ಸ್ಪೆಕ್ಟರ್ಗೆ ಹೇಳಿ ಸುನೀಲ್ನ ಮುಗಿಸೋಕೆ ಹೇಳಿ, ಮುಂದಿನದನ್ನು ನಾನು ನೋಡ್ಕೋತೀನಿ ಅಂತಾರೆ ಜೆ ಪಿ. ಈಚೆ ಭಾರ್ಗವಿ.
ನದಿ ಹತ್ರ ಸುಮ್ಮನೆ ನಿಂತ್ಕೊಂಡು ನೋಡ್ತಿರ್ತಾಳೆ. ಆಗ ಅರ್ಜುನ್ ಬಂದು ಮೇಡಮ್ ಅಂತ ಕರೀತಾ, ಅಮ್ಮ ಬೇಜಾರು ಮಾಡ್ಕೊಂಡಿದ್ದಾರೆ, ಬನ್ನಿ ಮನೆಗೆ ಹೋಗೋಣ ಅಂತಾನೆ. ನಾನು ಬರಲ್ಲ ಅಂತಾಳೆ ಭಾರ್ಗವಿ. ಮೇಡಮ್, ನೀವು ಊಟನೂ ಮಾಡದೆ ಬಂದಿದ್ದೀರಾ ಅಂತ ಮನೆಯಲ್ಲಿ ಕಾಯ್ತಿದ್ದಾರೆ, ಬನ್ನಿ ಮೇಡಮ್ ಅಂತಾನೆ ಅರ್ಜುನ್. ನಾನು ಎಲ್ಲಿಗೂ ಬರಲ್ಲ, ನಾನು ಎಲ್ಲಿಗೂ ಬರಲ್ಲ ಅಂತ ಕೂಗ್ತಾಳೆ ಭಾರ್ಗವಿ. ನಿಮ್ಮ ಕೋಪ ಹಠ ನ್ಯಾಯವಾಗೇ ಇದೆ, ಆದರೆ ಅವ್ರ ಸ್ಥಾನದಲ್ಲಿ ನಿಂತು ಒಂದು ಸಲ ಯೋಚನೆ ಮಾಡಿ. ಅಸಹಾಯಕತೆಯಲ್ಲಿ ಪಾಪ ಏನೋ ತೋಚದೆ ಹಾಗೆ ಮಾಡಿದಾರಂತೆ. ಮನೆಗೆ ಹೋಗಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾತಾಡೋಣ ಬನ್ನಿ ಅಂತಾನೆ ಅರ್ಜುನ್. ಪಾರ್ಥ, ನನ್ನೊಬ್ಳನ್ನೇ ಇರೋಕೆ ಬಿಟ್ಬಿಡು ಪ್ಲೀಸ್ ಅಂತಾಳೆ ಭಾರ್ಗವಿ. ಅಮ್ಮನ ಜೊತೆ ಇಷ್ಟು ಕೋಪ ಬೇಕಾ ಮೇಡಮ್ ಅಂತಾನೆ ಅರ್ಜುನ್. ಮತ್ತೇನು ಮಾಡಲಿ ಪಾರ್ಥ, ನಾನು ಆ ಹುಡುಗಿಗೆ ನ್ಯಾಯ ಕೊಡ್ಸೋಕೆ ಹೋದರೆ ಅಲ್ಲ ಅಡ್ಡ ಬಂದರು. ಅವಳಿಗೋಸ್ಕರ ಎಲ್ಲ ತಡ್ಕೊಂಡು ಕೋರ್ಟ್ಗೂ ಹೋಗದೆ ಸುಮ್ಮನಾದೆ. ಹೊರಗಡೆ ಎಷ್ಟೇ ಕೊಲೆ ಬೆದರಿಕೆ ಇದ್ದರೂ ಮನೆಯವ್ರು ಗಾಬರಿ ಆಗಬಾರ್ದು ಅಂತ ಸುಮ್ಮನೆ ಇದ್ದೆ. ಈಗ ಸಂಧ್ಯೆನೂ ಹೊರಟೋಗ್ಬಿಟ್ಟಿದ್ದಾಳೆ, ಅಪ್ಪಂಗೂ ಹುಷಾರಿಲ್ಲ. ಅವರನ್ನು ಹುಷಾರು ಮಾಡೋಕ್ಕೆ ದುಡ್ಡನ್ನು ಎಲ್ಲಿಂದ ಹೊಂದಿಸ್ಲಿ ಅಂತ ನಾನು ಕಂಗಾಲಾಗಿಬಿಟ್ಟಿದ್ದೀನಿ ಪಾರ್ಥ. ಈಗ ನಮ್ಮ ಅಪ್ಪನ ಆರೋಗ್ಯ ಮುಖ್ಯ, ಅದರ ಬಗ್ಗೆ ಯೋಚನೆ ಮಾಡಬೇಕು ಅಂತ ನಾನು ಸುಮ್ಮನಾಗಿದ್ದೆ. ಇದ್ಯಾವುದೂ ನನ್ನ ಅಮ್ಮನ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಇಷ್ಟೆಲ್ಲ ಆದರೂ ಒಂದೇ ಒಂದು ಮಾತು ನನಗೆ ಹೇಳ್ದೆ ಅಮ್ಮ ಆ ಜೆ ಪಿ ಮನೆ ಕೆಲಸಕ್ಕೆ ಹೋಗಿದ್ದಾರೆ ಪಾರ್ಥ. ನಾನು ಹೋದಾಗ ನಮ್ಮಮ್ಮ ಆ ಎಮ್ ಎಲ್ ಎ ಮಗಳ ಕಾಲು ಒರೆಸ್ತಾ ಇದ್ದರು. ಅವರೆಲ್ಲ ನೋಡಿ ನಗ್ತಿದ್ರು ಪಾರ್ಥ. ಅಮ್ಮನ ಆ ಸ್ಥಿತಿಲಿ ನೋಡಬೇಕಾದ್ರೆ ನನಗೆಷ್ಟು ನೋವಾಯಿತು ಗೊತ್ತಾ? ಅವರಿಗೆ ಮುಕ್ ಎಲ್ಲರೂ ಅವಮಾನ ಮಾಡಿ ಮರ್ಯಾದೆ ಕಳೀತಿದ್ರೆ ನನಗೆ ರಕ್ತ ಕುದೀತಿತ್ತು. ಅವರಿಗೆ ಅನ್ನೋ ಅಧಿಕಾರ ನನಗಿಲ್ಲ, ಆದರೆ ಅದನ್ನು ಒಪ್ಕೊಂಡು ಕೆಲಸಕ್ಕೆ ಹೋಗಿದ್ದು ನಮ್ಮಮ್ಮ ತಾನೇ. ಇಷ್ಟು ವರ್ಷ ಎಷ್ಟೇ ಕಷ್ಟ ಇದ್ದರೂ ನಮ್ಮಪ್ಪ ಅಮ್ಮಂಗೆ ಈ ಥರ ಮಾಡು ಅಂದಿರಲಿಲ್ಲ. ಅವ್ರು ಕೆಲಸಕ್ಕೆ ಹೋಗಿದ್ದು ನೋಡ್ತಿದ್ರೆ ನನ್ನ ಮಗಳ ಕೈಲಿ ದುಡಿಯೋಕ್ಕಾಗಲ್ಲ ಅಂತ ಬೇಡಕ್ಕೋದಂಗಿತ್ತು ಅಂತ ಅಳ್ತಾಳೆ ಭಾರ್ಗವಿ. ನಂತರ ಅರ್ಜುನ್ನ ತಪ್ಕೋತಾಳೆ. ಅರ್ಜುನ್ ಕೂಡ ಅವಳನ್ನು ತಪ್ಕೋತಾನೆ. ಮೇಡಮ್ ಸಮಾಧಾನ ಮಾಡ್ಕೊಳ್ಳಿ ಅಂತಾನೆ. ನನ್ನ ಮನಸ್ಸಿಗೆ ತುಂಬ ನೋವಾಗ್ತಿದೆ ಪಾರ್ಥ. ಒಂದು ಕಡೆ ಅಪ್ಪನ ಆರೋಗ್ಯ ಕೆಟ್ಟಿದೆ, ಇನ್ನೊಂದು ಕಡೆ ಕೇಸ್ ದಾರಿ ತಪ್ಪಿದೆ, ಒಂದು ಕಡೆ ದುಡ್ಡು ಹೇಗೆ ಹೊಂದಿಸ್ಲಪ್ಪ ಅಂತ ಯೋಚನೆ ಮಾಡಿ ತಲೆ ಕೆಟ್ಟು ಹೋಗಿದೆ. ಇಷ್ಟೆಲ್ಲ ಹೋರಾಡ್ತಾ ಇರೋದು ಯಾಕೆ ಪಾರ್ಥ? ಅಪ್ಪ ಹುಷಾರಾಗಬೇಕು ಅಂತ ತಾನೆ, ಸಂಧ್ಯಂಗೆ ನ್ಯಾಯ ಸಿಗಬೇಕು ಅಂತ ತಾನೆ. ಯಾರ ಹತ್ರ ಹೇಳ್ಕೋಬೇಕು ಅಂತಲೇ ನನಗೆ ಗೊತ್ತಾಗ್ತಿಲ್ಲ ಪಾರ್ಥ ಅಂತಾಳೆ ಭಾರ್ಗವಿ. ಮೇಡಮ್, ನಾನೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ನಿಮ್ಮ ನೋವು ನನಗೆ ಅರ್ಥ ಆಗ್ತಿದೆ. ಹಾಗೆ ಮನೇಲಿರೋ ಅಮ್ಮಂಗೂ ಕಲ್ಪನಾ ಅತ್ತೆಗೂ ನನಗಿಂತ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗೆ ನೀವು ಅಮ್ಮನ ಸ್ಥಾನದಲ್ಲಿ ನಿಂತು ಒಂದು ಸಲ ಅವರನ್ನು ಅರ್ಥ ಮಾಡ್ಕೊಳ್ಳಿ ಮೇಡಮ್. ನಿಮಗೆ ಹೇಗೆ ಅಪ್ಪ ಅಮ್ಮ ಚೆನ್ನಾಗಿರಬೇಕು ಅಂತಿದೆಯೋ ಪಾಪ ಅಮ್ಮಂಗೂ ಅಷ್ಟೇ. ನನ್ನ ಮಗಳು ಅದೆಷ್ಟು ಕಷ್ಟಪಡ್ತಿದ್ದಾಳೆ. ಶಕ್ತಿ ಪ್ರಸಾದ್ ಜೆ ಪಿ ಪಾಟೀಲ್ ಅಂತ ದೊಡ್ಡ ಮನುಷ್ಯನ ಎದುರು ಹಾಕ್ಕೊಂಡಿದ್ದಾಳೆ. ಅವರು ಇವಳಿಗೆ ಏನಾದರೂ ಮಾಡಿಬಿಟ್ರೆ ಹಾಗಂತ ಇವರಿಗೆ ಭಯ ಇದೆ ಮೇಡಮ್. ನಿಮ್ಮ ಮೇಲೆ ಅತಿಯಾದ ದ್ವೇಷ ಇರೋ ಅವ್ರ ಮನೆಗೆ ಕೆಲಸಕ್ಕೆ ಹೋದರೆ ನಿಮ್ಮೆಲ್ಲರ ಸ್ಥಿತಿ ನೋಡಿ ಅವರ ಅಹಂಕಾರಕ್ಕೆ ತೃಪ್ತಿ ಆಗಬಹುದೇನೋ ಅಂತ ಹೀಗೆ ಮಾಡಿದ್ದಾರೆ. ಈ ಥರ ಆದರೂ ಅವ್ರ ದ್ವೇಷ ಕರಗಿ ನಿಮಗೆ ತೊಂದರೆ ಕೊಡೋದು ನಿಲ್ಲಿಸ್ತಾರೆ ಅಂತ ಹೀಗೆ ಮಾಡಿದ್ದಾರೆ ಮೇಡಮ್.
ಒಂದು ಮಗುನ ಕಾಪಾಡಿಕೊಳ್ಳೋಕೆ ಅಮ್ಮ ಏನು ಬೇಕಾದರೂ ಮಾಡ್ತಾರೆ ಅನ್ನೋದಕ್ಕೆ ಅವರೇ ಸಾಕ್ಷಿ. ಒಬ್ಬ ಹೆಂಡತಿಯಾಗಿ ಅವ್ರು ತಗೊಂಡಿರೋ ನಿರ್ಧಾರಕ್ಕೆ ಯಾರು ಒಪ್ಪಿಗೆ ಬೇಡ ಅಲ್ವಾ ಮೇಡಮ್? ನಿಮ್ಮ ತಾಯಿನ ನೀವು ಅರ್ಥ ಮಾಡ್ಕೊಳ್ಳಿ ಮೇಡಮ್ ಅಂತಾನೆ ಅರ್ಜುನ್. ಈಚೆ ಚರಣ್ ಶಕುಂತಲ ಹತ್ರ, ಆಂಟಿನ ಮನೆ ಕೆಲಸಕ್ಕೆ ಕರೆಸಿದಾರಲ್ಲ ಅಜ್ಜಿ, ಅವರನ್ನು ಈ ರೀತಿ ನೋಡಿದರೆ ನನಗೆ ಸಂಕಟ ಆಗುತ್ತೆ ಅಂತಾನೆ. ನಿನ್ನ ಅಪ್ಪ ನಿನ್ನ ಹೆಂಡತಿ ಸೇರಿಕೊಂಡು ಇನ್ನೆಷ್ಟು ನೀಚ ಕೆಲಸ ಮಾಡ್ತಾರೋ ಅಂತಾರೆ ಶಕುಂತಲ. ಅಮ್ಮನ ಹತ್ರ ಯಾವ ಮಕ್ಕಳು ಈ ಥರ ನಡ್ಕೋತಾರೆ ಹೇಳಿ? ಈ ಜನ್ಮದಲ್ಲಿ ಅವಳಿಗೆ ಬುದ್ಧಿ ಬರಲ್ಲ. ಭಾರ್ಗವಿ ಅವಳ ಸ್ಥಾನದಲ್ಲಿ ಇದ್ದಿದ್ರೆ ಈ ರೀತಿ ಆಗೋಕ್ಕೆ ಬಿಡ್ತಿರ್ಲಿಲ್ಲ ಅಂತಾನೆ ಚರಣ್. ಭಾರ್ಗವಿ ನಿನ್ನ ಜೋಡಿಯಾಗಿ ಬರಬೇಕು ಅಂತ ಅಂದ್ಕೊಂಡಿರೋದು ನಿಜ, ಆದರೆ ಅದು ಹಳೇದಾಗಿದೆ. ನೀನಿನ್ನೂ ಅವಳ ನೆನಪಲ್ಲೇ ಇದೆಯಾ ಅಂತಾರೆ ಅಜ್ಜಿ. ಬಿಡಿ ಈಗ ಆ ಮಾತು ಬೇಡ ಅಂತ ಚರಣ್ ಈಚೆ ಬರ್ತಾನೆ. ಆಗ ಅರ್ಜುನ್ ಎದುರುಗಡೆ ಬರ್ತಾನೆ. ಅವನ್ನ ನೋಡಿ ಚರಣ್ ಹೋಗ್ತಾನೆ. ನಂತರ ಅರ್ಜುನ್ ಶಕುಂತಲಾ ಹತ್ರ ಬಂದು, ಶಕು ಬ್ರೋ ಯಾಕೆ ಸಪ್ಪಗಿದ್ದಾನೆ ಅಂತಾನೆ. ಅವನ ಮನಸ್ಸು ಸರಿ ಇಲ್ಲ ಅನ್ಸುತ್ತೆ, ಸರಿ ಹೋಗ್ತಾನೆ ಬಿಡು. ಏ ಅರ್ಜು, ಈ ನಡುವೆ ನನ್ನ ಹತ್ರ ಮಾತಾಡೋದಕ್ಕೆ ಬಿಟ್ಟಿದ್ಯಾ, ಏನು ಸಮಾಚಾರ ಅಂತಾರೆ ಶಕುಂತಲಾ. ಇದು ಕತೆ ಅಲ್ಲ ವ್ಯಥೆ ಅಂತಾನೆ ಅರ್ಜುನ್. ಅಪ್ಪಂಗೆ ಸಪೋರ್ಟ್ ಮಾಡ್ತಿಲ್ಲ ಅಂತನಾ ಅಂತಾರೆ ಶಕುಂತಲಾ. ನಿನ್ನ ಮಾತು ನನಗೆ ಅರ್ಥ ಆಗ್ತಿದೆ ಶಕು, ಡ್ಯಾಡ್ ಮಾಡ್ತಿರೋದು ತಪ್ಪು, ಅದಕ್ಕೆ ಆ ವಿಕ್ಕಿ ಪರ ನಿಂತಿರೋದೇ ತಪ್ಪು. ಅದು ಅಲ್ಲದೆ ಭಾರ್ಗವಿ ಅಮ್ಮನ ಕರ್ಕೊಂಡು ಬಂದು ಕೆಲಸಕ್ಕೆ ಇಟ್ಕೊಂಡಿದ್ದಾರಲ್ಲ ಡ್ಯಾಡ್, ಯಾಕಿಷ್ಟು ಚೀಪಾಗಿ ಥಿಂಕ್ ಮಾಡ್ತಾ ಇದ್ದಾರೆ ಶಕ್ಕು ಅಂತಾನೆ ಅರ್ಜುನ್. ಅವರಿರೋದೇ ಹಾಗೆ, ನಿನಗೀಗ ಅರ್ಥ ಆಗ್ತಿದೆ ಅಷ್ಟೇ ಅಂತಾರೆ ಅಜ್ಜಿ. ಇದು ಎಲ್ಲದರ ನಡುವೆ ಆ ವಂದನನ ಮದುವೆ ಆಗುವಂಥ ಟಾರ್ಚರ್ ಬೇರೆ ಅಂತಾನೆ ಅರ್ಜುನ್. ಇವ್ರ ಸ್ವಾರ್ಥಕ್ಕೆ ನಿನ್ನ ಜೀವನ ಹಾಳು ಮಾಡ್ಕೋಬೇಡ. ಅದ್ಯಾರೋ ಟಗರು ಪುಟ್ಟಿ ಅಂತಿದೆಯಲ್ಲ, ಅವಳನ್ನು ಒಪ್ಪಿಸಿ ಮದುವೆ ಆಗಿಬಿಡು. ಬೃಂದ ಚರಣ್ ಇಲ್ವಾ, ಹಾಗೆ ಒಪ್ಕೋತಾರೆ ಅಂತಾರೆ ಅಜ್ಜಿ. ವಿಷಯ ಅಷ್ಟು ಸುಲಭ ಇಲ್ಲ ಅಜ್ಜಿ ಅಂತಾನೆ ಅರ್ಜುನ್. ಸಾವಿರ ಸಮಸ್ಯೆ ಬಂದರೂ ಎದುರಿಸಿ ನಿಲ್ಲಬೇಕು ಅಂತಾರೆ ಅಜ್ಜಿ. ಪ್ರೀತಿನೇ ಸಮಸ್ಯೆ ಆದರೆ ನನ್ನ ಮನಸ್ಸಲ್ಲೇನೋ ಪ್ರೀತಿ ಇದೆ, ಆದರೆ ಈ ಸಂದರ್ಭದಲ್ಲಿ ಅವಳೇ ನನ್ನ ಒಪ್ಕೊಂಡು ಬಂದರೂ ನಾನು ಮದುವೆ ಆಗಲ್ಲ ಅಂತಾನೆ ಅರ್ಜುನ್. ಯಾಕೆ ನೀನು ಮದುವೆ ಆಗಲ್ಲ ಅಂತಾರೆ ಅಜ್ಜಿ. ಹೇಳಿದರೆ ನೀನು ಶಾಕ್ ಆಗ್ತೀಯಾ ಅಂತಾನೆ ಅರ್ಜುನ್. ಹೆದರಿಸ್ಬೇಡ, ಯಾರು ಹೇಳು ಅಂತಾರೆ ಅಜ್ಜಿ. ನಾನು ಪ್ರೀತಿ ಮಾಡ್ತಾ ಇರೋ ಹುಡುಗಿ ಮತ್ತು ಅಪ್ಪ ದ್ವೇಷಿಸ್ತಾ ಇರೋ ಲಾಯರ್ ಭಾರ್ಗವಿ ಇಬ್ಬರು ಒಂದೇ ಶಕು ಅಂತಾನೆ ಅರ್ಜುನ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.